ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಒಬ್ಬರು ramesh sharma ಅವ್ರ ಹತ್ರ ಪರಿಹಾರ ಪಡೆದು ಅವರು ಝೀರೋ ಲೆವೆಲಲ್ಲಿ ಇದ್ದವರು ಇವತ್ತು ತುಂಬ ಡೆವಲಪ್ಮೆಂಟ್ ಆಗೈತೆ, ಆರ್ಥಿಕವಾಗಿ ಬೆಳವಣಿಗೆ ಆಗಿರೋರು. ಸೊ ಅವರನ್ನು ಡೈರೆಕ್ಟಾಗಿ ನಾವು ಮಾತಾಡ್ಸೋಣ ಅಂತ, ಯಾವ ರೀತಿ ಬದಲಾಯಿತು ಅವ್ರ ಜೀವನ ಕೇಳೋಣ ಅಂತೇಳಿ. ಸೊ ಅವರನ್ನು ಲೈನ್ಗೆ ತೊಗೊಂಡಿದ್ದೀರಿ. ಸೊ ಅವರು ಲೈನಲ್ಲಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ramesh sharma ಅವರು ಯಾವ ಥರ ಏನು ಪರಿಹಾರ ಕೊಟ್ಟರು ತಿಳಿಸ್ತಾರೆ.
ಸರ್ ನಮಸ್ತೆ ಸರ್, ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಸರ್, ಕೊಡ್ತೀನಿ.
ಹ್ಮ್ ಕೊಡಿ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈಗ ramesh sharma ಅವರು ಹೇಳ್ತಾಯಿದ್ರು ಆರ್ಥಿಕವಾಗಿ ತುಂಬ ತೊಂದರೆಯಲ್ಲಿದ್ದರು, ಕಷ್ಟದಲ್ಲಿದ್ದರು. ಸೊ ಪರಿಹಾರ ಒಂದು ಸಣ್ಣ ಸಜೆಷನ್ಗಳು ನಾವು ಕೊಟ್ಟಾದಮೇಲೆ ಇವತ್ತು ಅವರು ಡೆವಲಪ್ಮೆಂಟ್ ಆಗೈತೆ, ಕಂಡೈತೆ ಅಂತ.
ಹೌದು ಸರ್.
ಏನು ನಿಮ್ಮಲ್ಲಿ ಕಂಡೈತೆ, ನೀವೇನು ಮಾಡ್ತಾಯಿದ್ದೀರಾ ಫಸ್ಟು ಅದನ್ನು ತಿಳಿಸ್ಬಿಡಿ ಸರ್.
ಸರ್ ನಾನು ದಯಾನ ಇರೋದು ನಾನು ಲೈವಲ್ಲೇ ಹೇಳ್ತೀನಿ. ನಾನು ದಯಾನಂದ್ ಸಾಗರಲ್ಲಿ professor and head sir.
So professor ನೀವು?
Professor and head of the department.
Okay, ತುಂಬ ಒಳ್ಳೆ ಪೊಸಿಷನ್ ಸರ್ ನಿಮ್ಮದು.
ಹ್ಮ್ ಅಲ್ಲೇ ಇದ್ದಿ ಟೂ ತೌಸಂಡ್ ಟ್ವೆಲ್ ಇಂದ ಸಿಕ್ಸ್ ಇಂದ ಅಲ್ಲೇ ಇರೋದು ನಾನು.
ಹ್ಞೂ ಓಕೆ, ಸೊ ಹತ್ತತ್ರ ಎಂಟು ವರ್ಷ.
ನಾನು ಅಲ್ಲಿ ಏಯ್ಟೀನ್ ಏಯ್ಟೀನ್ ಅಲ್ಲಿ ಮಾಪ ಮೈಸೂರಿಗೆ ಕಾಲ್ ಆಪರೇಷನ್ ಬಂದೆ ಸರ್.
ಹಾಂ ಹಾಂ ಹಾಂ
ಏಯ್ಟೀನ್ ಅಲ್ಲಿ ಬಂದಾಗ ಇಲ್ಲಿ ಸ್ವಲ್ಪ ಬೇರೆ ಬೇರೆ ಕಾಲ್ ಆಪರೇಷನ್ ಆಯ್ತು, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅವು ಎಲ್ಲ ಹಾಕಿದೆ ಎಲ್ಲ.
ಹ್ಞೂ
ನಾನು ಅಲ್ಲೇ ದಯಾನಂದ್ ಸಾಗರಲ್ಲಿ ಹೆಡ್ ಆಫ್ the department ಆಗಿ ಇಷ್ಟು ವರ್ಷನೂ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಾಲ್ ಆಪರೇಷನ್ ಒಂಚೂರು ಮೈಸೂರು ಒಂಚೂರು ಪ್ರಾಬ್ಲಮ್, real estate ಒಂದ್ ಸ್ವಲ್ಪ ಲಾಕ್ ಆಗ್ಬಿಟ್ಟಿದೆ.
ಓಕೆ.
ಅದೊಂಚೂರು ತೀರ್ಸ್ಕೊಳ್ಳೋಣ ಅಂತ ಬಂದೆ. Financially I was very sound.
ಹ್ಞೂ
Professor and head ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ಏನು ಸರ್.
ಅಲ್ಲ, ಈ ಸ್ಯಾಲ್ರಿನೂ ಚೆನ್ನಾಗಿರುತ್ತೆ, ಒಳ್ಳೆ ಪೊಸಿಷನ್ನು, ನೇಮು ಫೇಮು ಎಲ್ಲ ಇತ್ತು ಇರೋ ಥರನೇ ಇತ್ತು.
ಎಲ್ಲ ಇತ್ತು ಸರ್.
ಹೌದು.
ಇಲ್ಲಿ ಯಾರೋ ಒಬ್ರದ್ದು ಒಂದು ಮಾತು ಕೇಳ್ಕೊಂಡು ಸ್ವಲ್ಪ real estate ಇನ್ವೆಸ್ಟ್ ಮಾಡ್ಬಿಟ್ಟು ಅವರು ಫ್ರಾಡ್ ಮಾಡ್ಬಿಟ್ಟು ಸರ್, ಕೊನೆಗೆ ಅದ್ ಮಂತ್ ಬರೋದೆಲ್ಲ ಸ್ಯಾಲ್ರಿ ಇ ಎಂ ಐಗೆ ಹೋಗ್ತಾ ಇತ್ತು.
ಓಹೋ. ಸೊ ನೀವು ಗೊತ್ತಿಲ್ದಿದ್ರೆ ದೊಡ್ಡ ಸಮಸ್ಯೆನಲ್ಲಿ ನೀವೇ ತಗ್ಲಾಕೊಂಬಿಟ್ಟಿದ್ದೀರ.
ದೊಡ್ಡದು ಅದು ಹೆಂಗೆ ಆಯ್ತು, ಎಲ್ಲಿವರೆಗೂ ಸ್ಯಾಲ್ರಿ ಬರ್ತಿತ್ತು ಅಲ್ಲಿವರೆಗೂ ಏನು ತೊಂದರೆ ಇರ್ತಿರ್ಲಿಲ್ಲ.
ಬರೋದು ಅಟ್ಲೀಸ್ಟ್ ಮೇಂಟೈನ್ ಆಗೋದು.
ಬರೋದು ಹೋಗೋದು ಬರೋದು ಹೋಗೋದು.
ಹ್ಞೂ
ಕಾಲ್ ಆಪರೇಷನ್ ಆದ್ಮೇಲೆ ಅದರದ್ದು ಫೈವ್ ಡೌನ್ಸ್ ಬರ್ತು.
ಓಕೆ.
ಸೊ ಮಂತ್ಲಿ ಆವರೇಜ್ ಒಂದ್ ಒಂದೊಂದು ಒಂದೂವರೆ ಲಕ್ಷ ಕೈಯಿಂದ ಇದ್ ಮಾಡ್ಬೇಕಾಯ್ತು ಬಂತು ಪರಿಸ್ಥಿತಿ.
ಹಾಂ ಹಾಂ
ಆಮೇಲೆ ಇಲ್ಲಿ ಯಾರು ನನ್ಗೆ ಇದ್ ಮಾಡಿದ್ರು ಅಂತ ಹೇಳ್ದಲ್ಲ, ಇಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂತ, ಅವರೆಲ್ಲ ಈಸ್ಕೊಂಡು ಫ್ರಾಡ್ ಮಾಡಿದಾರೆ ಅಂತ ಗೊತ್ತಾಗ್ಬಿಡುತ್ತೆ ಸರ್.
real estate. ಸೊ ನಿಮ್ಗೆ ಅವ್ರು ಗೊತ್ತಿಲ್ಲದೆ ನಿಮಗೆ ಗೊತ್ತಿಲ್ಲ, ಮೋಸ ಆಗಿದೆ ನಿಮಗೆ.
ನನಗೆ ಗೊತ್ತಿಲ್ಲ.
ಹ್ಞೂ
ನಾನ್ ಬರೀ ಡ್ಯೂಟಿ ಮನೆ ಡ್ಯೂಟಿ ಮನೆ ಇಷ್ಟೇ.
ಹಾಂ ಓಕೆ. ಸೊ ಇನ್ವೆಸ್ಟ್ ಮಾಡಿರೋದು ನೀವು ಸುಮ್ಮನೆ ಆಗಿದ್ದೀರಾ ಬಿಡು, ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಟೀಚಿಂಗ್ ಅಲ್ಲಿ ಅಲ್ಲಿ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ, ಏನೋ ಮಾಡ್ತಾರೆ.
ಹ್ಞೂ
real estate ಅಲ್ಲಿ ಗೊತ್ತಲ್ಲ ಸರ್, ಐದ್ ಲಕ್ಷ ಹಾಕಿದ್ರೆ ನನ್ಗೆ ಇಷ್ಟು ಬರುತ್ತೆ ಅಂತ ಆಸೆ ಇಡ್ಸಿರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಆಸೆಗೆ ಬಿದ್ವಿ, ಯಾರನ್ನೋ ನಂಬಿ ಹಾಕಿದ್ವಿ.
ಹ್ಞೂ
ಆರ್ ತಿಂಗಳಿಗೆ ಮೂರು ಬರುತ್ತೆ ಅಂತ ಆರು ವರ್ಷ ಆದ್ರೂ ಬರ್ಲಿಲ್ಲ.
ಸೊ
ಕೊನೆಗೆ ಹೇಗಿದು ನಂದು ಕಾಲ್ ಆಪರೇಷನ್ ಆಗ್ಬೇಕಾಗಿತ್ತಲ್ಲ, ಮೈಸೂರಿಗೆ ಬಂದೆ.
ಹ್ಞೂ ಹ್ಞೂ
ಮೈಸೂರಿಗೆ ಬಂದು ಎಲ್ಲ ವಿಚಾರಿಸಿದಾಗ ಅದು ಫ್ರಾಡ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಫೈನಲ್ ಅದು ನಿಮಗೆ ಅದರಿಂದ ಏನು ಸೊ ಪರಿಹಾರ ಅಂತ ಇಲ್ಲ, ಅಟ್ಲೀಸ್ಟ್ ಅವ್ರು ಸಿಕ್ಕಿದ್ರ ಏನಾದರೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾದರೂ?
ಸರ್ ಸಿಕ್ಕಿ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ ಕೋರ್ಟ್ ಕೇಸ್ ಎಲ್ಲ ನಡೆಸ್ತಾ ಇದ್ದೀನಿ.
ಹಾಂ.
ಕೋರ್ಟ್ ಕೇಸ್ ನಡೆಸ್ತಾ ಇದ್ದೀನಿ. ದುಡ್ಡು ಕೇಳಕ್ ಹೋದ್ರೆ ನಮ್ನೇನೆ ಅವರು ಹಲ್ಲೆ ಮಾಡಕ್ ಬಂದಿದ್ದಾರೆ ಅಂತ ನನ್ನ ಮೇಲೆ ತ್ರೀ not seven ಹಾಕಿವರು ಆಪೋಸಿಟ್ ಅವರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡಿದ್ರು. ಇನ್ನೇನ್ ನಿಮ್ದೆಲ್ಲ ವಿಡಿಯೋಗಳನ್ನ ನಾನು ನೋಡ್ತಾ ಇರ್ತೀನಿ, ಮನೇಲಿ ಕೂತ್ಕೊಂಡಿರ್ತೀನಿ, ಎಲ್ಲ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆನ್ಲೈನ್ ಅದ್ರದ್ದು ಕೆಲಸ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ಸರ್, ಎಲ್ಲ ವಿಡಿಯೋಸ್ ನೋಡ್ತಾ ಇದ್ದೆ.
ಹ್ಞೂ
ಇನ್ನೇನು ವೈಫ್ ಸಾಫ್ಟ್ವೇರ್ ಇಂಜಿನಿಯರ್, ಬಟ್ ಆದ್ರೂ ನಾವು ನನ್ನ ಮನೆ ಯಜಮಾನರು ದುಡಿಬೇಕು ಅನ್ನೋದು ಇರುತ್ತಲ್ಲ ಸರ್,
ಹಾಂ, ಅದು ಬೇಕಲ್ಲ ಸರ್.
ಅದು ಮೇಯ್ನು.
ಹೌದು
ನಾವ್ ಎಷ್ಟು ಮಾಡಿದ್ರು ಮನೆ ಯಜಮಾನ್ರು ಏನ್ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಬಂದ್ಬಿಡುತ್ತೆ.
ಹೌದೌದು, ಖಾಲಿ ಇಲ್ಲ ಅನ್ನೋದು ಬೇಕು.
ಖಾಲಿ ಇಲ್ಲ ಅನ್ನೋದು.
ಹ್ಞೂ
ಕೊನೆಗೆ ಎಲ್ಲಾರು ನಿಮ್ಮಲ್ಲಿರೋದೆಲ್ಲ ಆಲ್ಮೋಸ್ಟ್ ಎಲ್ಲಾರನ್ನು ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ನನ್ಗಷ್ಟು ಇದು ಸಿಗ್ಲಿಲ್ಲ ಸರ್, ಯಾರ ಯಾರ ಕಡೆಯಿಂದನೂ ಹೋಪ್ಸ್ ಅಷ್ಟು ಸಿಗ್ಲಿಲ್ಲ.
ಕ್ಲಾರಿಟಿ. ಹಾಂ ಹಾಂ.
ಆ ಬಟ್ ಇವ್ರ ಹತ್ರ ramesh sharma ಹತ್ರ ಫಸ್ಟ್ ಫೋನ್ ಮಾಡಿದ ತಕ್ಷಣ ಆಯ್ತು, ನಾನು ಇರತ್ ಇರತ್ ನಾನು ಏನು ಸ್ಟ್ರೈಟ್ ಫಾರ್ವರ್ಡ್ ಅಲ್ಲ ಸರ್, ಇರತ್ ಇರೋದೇ ಹೇಳ್ಬಿಟ್ಟೆ.
ಹ್ಞೂ ಓಕೆ.
ನೋಡಿ ಸರ್, ಇದಿದೆ ಪರಿಸ್ಥಿತಿ, ನಾನು ಆಮೇಲೆ ಆಲ್ಮೋಸ್ಟ್ ಎಂಡ್ ಹೋಗ್ಬಿಟ್ಟಿದೀನಿ.
ಹ್ಞೂ ಓಕೆ.
ಈಗ ನೀವೇನ್ ಪರಿಹಾರ ಕೊಟ್ಟು ಒಂದೇನೋ ಒಂದು ಲೋನ್ ಏನೋ ಮಾಡ್ತಾ ಇದೀನಿ ಬೇರೆ ಒಂದ್ ಇದ್ರಲ್ಲಿ, ಅದೇನಾದ್ರು ಕ್ಲಿಕ್ ಆದ್ರೆ ನಾನು ಉಳ್ಕೆ ಸರ್, ಇಲ್ಲೇ ಇಲ್ಲ ಅಂತ ಹೇಳ್ಬಿಟ್ಟೆ.
ಹ್ಞೂ <laughs> ಓಕೆ.
ಇರತ್ತೆ ಹೇಳ್ಬಿಟ್ಟಿದ್ದೀನಿ ಸರ್ ಅಷ್ಟೇ. ಅವ್ರು
ಹಾಂ.
ಅವರು ಆಯ್ತು ನಾನು ನೋಡ್ತೀನಿ ಅಂತ ಎರಡು ದಿನಕ್ಕೆ ಅವರೇ ಕಾಲ್ ಮಾಡಿದ್ರು.
ಹ್ಞೂ ಹ್ಞೂ
ಅವರೇ ಕಾಲ್ ಮಾಡಿ ನಿಮ್ದು ಟೈಮು ಚೆನ್ನಾಗಿಲ್ಲ, ಬಟ್ ಬ್ಯಾಡ್ ಇದು ನಡೀತಾ ಇದೆ, ಬಟ್ ಆದ್ರೂ ಒಂದು ಹೋಪ್ಸ್ ಇದ್ದಿದ್ದು ಇದೆ, ಸಿಂಪಲ್ ಸಿಂಪಲ್ ದಾರಿಗಳಿದೆ, ಮಾಡ್ಕೊಡ್ತೀನಿ, ನೀವು ಹಂಗ್ ಇಷ್ಟನ್ನು ಫಾಲೋ ಮಾಡಿ ಫಸ್ಟ್ ಅಂತ ಹೇಳಿದ್ರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಒಂದು ನಾಲ್ಕೈದು ಸರ್, ಒಂದು ಎಕ್ಸಾಂಪಲ್, ಅವ್ರು ಒಂದು ವೀಕ್ಲಿ ಒಂದ್ಸಲ ದೇವಸ್ಥಾನಕ್ಕೆ ಹೋಗೋದು, ಮತ್ತೆ ಹಸುಗೆ ಒಂದಿಷ್ಟು ತಿನ್ಸೋದು ಅದೇನೋ ಹೇಳಿದ್ರು. ತುಂಬಾ ಸಿಂಪಲ್, ಲೋಕಲ್ ಅಲ್ಲಿ ಮೈಸೂರು ಲೆವೆಲ್ ಅಲ್ಲಿ ಅದನ್ನು ಮಾಡಿದೆ ಸರ್.
ಹ್ಞೂ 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 ಓಕೆ. ಹ್ಞೂ
ಅದನ್ನ ಮಾಡ್ತಿದ್ದಂಗೆ ಅದ್ ಎನ್ನು ರಿಜೆಕ್ಟ್ ಆಗಿತ್ತು ಸರ್ ಅದು ಅಪ್ಲಿಕೇಶನ್, ಅದೇ ಆಟೋಮೆಟಿಕ್ ಬಂದ್ಬಿಡ್ತು.
ಹ್ಞೂ ಲೋನ್ ಅಪ್ಲೈ ಆಯಿತು, ಲೋನ್ ಬಂದು ನಿಮಗೆ ಸಿಗೋ ಥರ ಆಯಿತು.
ಲೋನ್ ಸ್ಯಾಂಕ್ಷನ್ ಆಗಿ ಸರ್ ಅವರೇ ಬಂದ್ ಮನೆಗೆ ಫೋನ್ ಮಾಡೋದು, ಹಿಂಗಾಗಿದೆ ಬನ್ನಿ ಅಂತ.
ಓಕೆ. ಹ್ಞೂ ಹ್ಞೂ
ಜೀವ ಹೆಂಗಿರ್ಬೋ, ಹೋಗಿರೋ ಜೀವ ಹೆಂಗ್ ಬರುತ್ತೆ ಗೊತ್ತಲ್ಲ ಸರ್, ಹಂಗ ಆಗೋಯ್ತು ನನಗೆ
ಸ್ವಲ್ಪ ಸಮಾಧಾನ ಆಯ್ತು ನಿಮಗೆ.
ಸರ್.
ಹ್ಞೂ
ಅದು ಹೋಗಿರೋ ಜೀವ ಬರುತ್ತೆ ಅಂದ್ರೆ ಅದು ಸಮಾಧಾನ ಅಲ್ಲ, ನೀವು ಯೋಚನೆ ಮಾಡ್ಬೇಕು ಏನಾಗಿರ್ಬೋದು ಅಂತ.
ಓಕೆ. ಹಾಂ.
ಆ ಮಟ್ಟಕ್ಕೆ ಇದಾಗಿತ್ತು.
So great.
But ನಾನು ಪೂಜೆ ಎಲ್ಲ ಮಾಡಿದ್ರಿಂದ ಅವ್ರು ಹೇಳಿದ್ ಬಹಳ ಸಿಂಪಲ್ ಹೇಳಿದ್ರು, ಇಷ್ಟ್ ಮಾಡಿದ್ರು.
ಹ್ಞೂ
ಒಂದೇ ಒಂದ್ ತಪ್ಪು ಕೆಲಸ ಮಾಡಿದೆ, ಫಸ್ಟ್ ಮೊಬೈಲ್ ನಂಬರ್ ಕೆಟ್ಟ ಸಾಕಿದ್ರು, ಅದನ್ನ ಇವತ್ತು ಚೇಂಜ್ ಮಾಡಕ್ ಆಗ್ಲಿಲ್ಲ ನಾನು.
ಹ್ಞೂ <laughs>
ನೋಡಿ ಇವಾಗ ಆ ಇದಕ್ಕೋಸ್ಕರ ಒಂದ್ ವಾರದಿಂದ ಹಾಸ್ಪಿಟಲ್ ಇದ್ದೀನಿ, ಅಡ್ಮಿಟ್ ಆಗಿದೆ.
ಓಕೆ, ಮೊಬೈಲ್ ನಂಬರ್ ಒಂದು ಚೇಂಜ್ ಮಾಡೋದೈತೆ ಇನ್ನು.
ಮೊಬೈಲ್ ನಂಬರ್ ಒಂದು ಚೇಂಜ್ ಸರ್. ಆಮೇಲೆ ಒಂದು ಕುಂಭಕೋಣಂ ಒಂದು ಹೋಗಿ ಒಂದಿಷ್ಟು ಹೇಳಿದ್ದಾರೆ, ಅದು ಔಟ್ ಸ್ಟೇಷನ್.
ಹ್ಞೂ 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 ಹ್ಞೂ
ಔಟ್ ಸ್ಟೇಷನ್ ಹೋಗ್ಬೇಕು ಅಂದ್ರೆ ಸ್ವಲ್ಪ ನನ್ಗೆ ಆಪರೇಷನ್ ಆಗಿದೆ, ಅಲ್ಲಿ ಯಾರು ಕರ್ಕೊಂಡು ಹೋಗ್ಬೇಕು, ಆ ತರದೆಲ್ಲ ಇದೆ.
ಕಾಲೆಲ್ಲ ಓ ಓಕೆ.
ಆಮೇಲೆ ಕೇಸ್ದೆಲ್ಲ ಒಂದಿಷ್ಟು ಹೇಳಿದ್ರು.
ಹ್ಞೂ
ನಂದು ಕೋರ್ಟ್ ಕೇಸ್ ಎಲ್ಲ ಇದ್ವಲ್ಲ, ಅದ್ರದ್ದೆಲ್ಲ ಒಂದು ಒಂದಿಷ್ಟು ಮೂಮೆಂಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗ್ ಮೂಮೆಂಟ್ ಆಯ್ತು ಸರ್, ಇವ್ರು ಇಷ್ಟು ಹೇಳಿದ್ ತುಂಬಾ ಸಿಂಪಲ್ ರೆಮಿಡೀಸ್ಗೆ ಮಾಡಿದೆ, ಕ್ಲಿಯರ್ ಆಯ್ತು ಸರ್.
ಹ್ಞೂ ಸೊ ಕೇಸುಗಳು ಕ್ಲಿಯರ್ ಆಯಿತು.
ಕೇಸ್ ಒಂದು ಕ್ಲಿಯರ್ ಆಯ್ತು. ಆಟೋಮೆಟಿಕ್ ಕಾಂಪ್ರಮೈಸ್ ಮಾಡ್ಕೋತೀನಿ ಅನ್ನೋರು ಮಾಡ್ಕೊಳ್ದೇ ಇರೋರು ಸರ್, ಆಯ್ತು ಮಾಡ್ಕೊಳ್ಳೋಣ ಅಂತ ಹೇಳಿ ಕಳ್ಸಿದಾರೆ ಅವರೇನೆ.
ಹ್ಞೂ ಸೂಪರ್ ಸೂಪರ್, ಎಲ್ಲ ಪಾಸಿಟಿವ್.
ಅದ್ ಹೆಂಗೆ ಅಂತ ನನಗೂ ಗೊತ್ತಿಲ್ಲ ಸರ್, ಅದಾಗಿರೋದಂತೂ ನಿಜ.
ಹ್ಞೂ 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 ಹ್ಞೂ
ಇನ್ನೊಂದ್ ತಿಂಗಳು ಬಿಟ್ಟು ವಾಪಸ್ ತಗೋತೀವಿ, ಅದೇನಿದೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಇದ್ರದ್ದು ಮಾತ್ರ ಒಂದು ಅದೇ ಮ್ಯಾಕ್ಸಿಮಮ್ ಅದು around one and half to two crores fraud ಆಗಿದೆ ಅಂದಲ್ಲ, ಅದೊಂದು ಬಂದಿಲ್ಲ, ಅದು ಬರುತ್ತೆ ಅಂತ ಹೇಳಿದ್ದಾರೆ.
ಓಕೆ ಓಕೆ. ಸೊ ಎಲ್ಲ ಬರುತ್ತೆ, ಆಗೋ ಲಕ್ಷಣಗಳೇ ಇದ್ದಾವೆ.
ಬರುತ್ತೆ ಸರ್. ಈ ಸರ್ ಇಷ್ಟೇ ಬಂದ್ಮೇಲೆ ಅದು ಬಂದೇ ಬರ್ತದೆ.
ಹ್ಞೂ ಸೂಪರ್, ಒಳ್ಳೇದಾಯ್ತು ಮತ್ತೆ.
ಇದು ಆಗ್ತಾ ಇರೋ ಕೆಲಸ ಬ್ಯಾಂಕಿಂಗ್ ಅಲ್ಲಿ ನಮ್ ಕೈಲಿಲ್ಲ, ನಿಮ್ ಕೈಲೂ ಇಲ್ಲ ಸರ್.
ಹೌದು ಹೌದು.
ಆ ಬ್ಯಾಂಕಿಂಗ್ ಕ್ಲಿಯರ್ ಆಯ್ತು.
ಹ್ಞೂ ತುಂಬ
ಆಮೇಲೆ ಅವ್ರಿಗೆ ಹೇಳ್ಬಿಟ್ಟು ತುಂಬಾ very thankful to Ramesh Sharma sir.
ತುಂಬ ಒಳ್ಳೇದಾಯಿತು ಸರ್, ನಿಮ್ಮ ಅಭಿಪ್ರಾಯನ ಶೇರ್ ಮಾಡಿಕೊಂಡ್ರಿ ನಮ್ಮ ಜೊತೆ. ಸೊ ಆದಷ್ಟು ಒಳ್ಳೆಯ ಒಂದು ಲೈಫ್ನ ಲೀಡ್ ಮಾಡ್ತಾಯಿದ್ದೀರಾ.
ಹ್ಮ್
ಸೊ ಹಿಂಗೆ ಸಕ್ಸಸ್ ಆಗಲಿ, ಇನ್ನೂ ಬೆಳವಣಿಗೆ ಆಗಲಿ ಅಂತ ಕೇಳ್ಕೊತೀವಿ.
ಹೌದು ಸರ್. ಅವರು ಇನ್ನೊಂದಿಷ್ಟು ಹೇಳಿದಾರೆ ಸರ್, ಅದೊಂದೆರಡು ಫಾಲೋ ಮಾಡ್ಬಿಟ್ಟು ನೀವ್ ಆಮೇಲೆ ನೋಡಿ, ನನ್ ನೀವು ನಾನ್ ಕಾಲ್ ಮಾಡಲ್ಲ, ನೀವೇ ಕಾಲ್ ಮಾಡ್ತೀರಾ ಅಂತ ಹೇಳಿದ್ದಾರೆ.
ಹಾಂ, ಓಕೆ, ಅದಾಗಲಿ.
ಅದು ಮಾಡ್ಲಿ ಸರ್. ನನ್ನಂತವ್ರಿಗೆ ಇನ್ನೊಂದು ನಾಲ್ಕೈದು ಸುಮಾರು ಜನಕ್ಕೆ ಈ ತರದಲ್ಲಿ ಕಷ್ಟದಲ್ಲಿ ಅವ್ರನ್ನ ಮೇಲೆತ್ಲಿ ದೇವ್ರು ಅವನು ಚೆನ್ನಾಗಿ ಕಾಪಾಡ್ತಾನೆ ಸರ್.
ಹ್ಞೂ ಹ್ಞೂ ತುಂಬ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಅಭಿಪ್ರಾಯ ಹಂಚ್ಕೊಂಡು. ಸೊ ನಿಮ್ಮ ಒಂದು ಮಾತುಗಳು ಮತ್ತಷ್ಟು ಜನಕ್ಕೆ ಅದು ಒಂದು ಪ್ರೇರಣೆ ಆಗುತ್ತೆ ಅಂತ ನಾವು ನಿಮ್ಮನ್ನು ಮಾತಾಡಿಸಿದ್ವಿ.
ಹ್ಮ್
ಸೊ ಒಳ್ಳೆಯದಾಗಲಿ ಸರ್, ನಮಸ್ಕಾರ.
ಹ್ಮ್ okay sir, thank you, thank you.
ಹಾಂ. So Ramesh ಅವರೇ, ತುಂಬ ಸಕ್ಸಸ್ ಆಗೈತೆ ಇವ್ರದ್ದು ಜೀವನ.
ಹೌದು ಸರ್,
ಸಾಕಷ್ಟು ಡಲ್ಲಲ್ಲಿರೋರು ಒಂದು ಲೆಕ್ಕಕ್ಕೆ ಡೆವಲಪ್ಮೆಂಟ್ ಆಗೈತೆ.
ಫುಲ್ಲು ಫೈನಾನ್ಸಲ್ಲಿ ತುಂಬ ಜೀರೋ ಇದ್ದರು ಸರ್.
ಹ್ಞೂ ಹ್ಞೂ
ಲೋನ್ ಆಗ್ತಾಯಿಲ್ಲ, ಅದು ಅವರೇ ಹೇಳಿದ್ರಲ್ವಾ, ಇದೊಂದು ಲೋನ್ ಆಗಿಲ್ಲ ಅಂದರೆ ನನ್ನ ಲೈಫೇ ಕ್ಲೋಸ್ ಆಗಿಬಿಡುತ್ತೆ ಅಂತೆಲ್ಲ ಹೇಳ್ತಾಯಿದ್ರು.
ಹ್ಞೂ ಹೌದು.
ಸುಮಾರು ಕೋಟಿಗಟ್ಟಲೆ ಎಲ್ಲೋ ಇನ್ವೆಸ್ಟ್ ಮಾಡಿ ಅದು ಸ್ಟಕ್ ಆಗಿ ಈ ಥರ ಇತ್ತು.
ಹ್ಞೂ
ಒಳ್ಳೇದಾಗುತ್ತೆ ಬಿಡಿ ಸರ್, ನಾನು ಇದ್ದೀನಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಿಂಪಲ್ ಸಿಂಪಲ್ ಪರಿಹಾರ ಕೊಟ್ಟೆ.
ಹ್ಞೂ
ಅದು ಕರೆಕ್ಟಾದ ರೀತೀಲಿ ನಮ್ಮ ವೀಕ್ಷಕರಿಗೆ ನಾನು ಏನು ಪ್ರತಿ ಬಾರಿ ಹೇಳ್ತೀನಿ ಅಂದರೆ, ನಾವು ಏನು ಪರಿಹಾರ ಕೊಟ್ಟಿರ್ತೀವೋ ದಯವಿಟ್ಟು ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನು ಹೇಳೋದನ್ನು ಎಲ್ಲರೂ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ.
ಹ್ಞೂ
ಯಾಕಂದರೆ ನಾನು ಸ್ವಲ್ಪ ಪರಿಹಾರ ಜಾಸ್ತಿ ಕೊಡ್ತೀನಿ.
ಹ್ಞೂ ಹ್ಞೂ
ಯಾರೇ ನಮ್ಮ ವೀಕ್ಷಕರು ನನ್ನನ್ನು ನಂಬಿ ಫೋನ್ ಮಾಡಿದ್ರೆ ಅವ್ರಿಗೆ ಯಾವುದೇ ಕಾರಣದಿಂದ ನಮ್ಮ ಕಡೆಯಿಂದ ಅವ್ರಿಗೆ ಫೇಲ್ಯೂರ್ ಆಗಬಾರ್ದು.
ಹ್ಞೂ
ನಾನು ಕೊಡೋ ಪರಿಹಾರಗಳನ್ನ ಚಾಚು ತಪ್ಪದೆ ಮಾಡಿದ್ರೆ ಅವ್ರ ಕಣ್ಮುಂದೆ ಅವರೇ ರಿಸಲ್ಟ್ ನೋಡ್ಬೋದು ಸರ್, ಅವರೇ ರಿಸಲ್ಟ್ ನೋಡ್ಬೋದು.
ಓಕೆ. ಹ್ಞೂ ಸೊ ಇದನ್ನು
ಮತ್ತು ಇವ್ರಿಗೆ ಕೋರ್ಟ್ ಕೆಲಸನೂ ಒಂದು ಎರಡು ಮೂರು ಕೆಲಸ ಇತ್ತು ಕೋರ್ಟಲ್ಲಿ, ಕೇಸುಗಳೆಲ್ಲ ಅವ್ರಿಗೆ ರಾಜಿಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ
ತುಂಬ ವರ್ಷಾನುಗಟ್ಟಲೆ ನಿಂತಿರೋವೆಲ್ಲ ಒಳ್ಳೊಳ್ಳೆ ಒಳ್ಳೆ ಆಯಿತು.
ಹ್ಞೂ ಹ್ಞೂ
ಮೈಸೂರಲ್ಲಿ professor ಇವರು, ದಯಾನಂದ ಸಾಗರ್ ಕಾಲೇಜಲ್ಲಿ professor ಕೆಲಸ ಮಾಡ್ತಾಯಿದ್ದರು.
ಹ್ಞೂ ಹ್ಞೂ
ಇವತ್ತು ನೀವು ಅವ್ರ ಮಾತೆಲ್ಲ ಕೇಳಿದ್ದೀರ, ಒಳ್ಳೆಯದಾಗಿದೆ.
ಸೊ ವೀಕ್ಷಕರೇ, ಯಾಕಂದರೆ ಡೈರೆಕ್ಟಾಗಿ ಅವರೇ ವ್ಯಕ್ತಿನೇ ನಮ್ಮ ಜೊತೆ ಮಾತಾಡಿದಾಗ ಅವರಲ್ಲಾಗಿರೋ ಬದಲಾವಣೆಗಳನ್ನ ನಾವು ನೀಟಾಗಿ ಕೇಳಿದ್ರೇ ನಮಗೊಂದು ರೀತಿ ಓಕೆ, ತುಂಬ ಇಲ್ಲೇನೋ ಒಂದು ನಡೆದೈತೆ ಅಂತ ಕಾಣಿಸುತ್ತೆ. ಯಾಕಂದರೆ ಇದುವರೆಗೂ ಆಗದೆ ಇರೋದು ಈ ಒಂದು ಶಾರ್ಟ್ ಟೈಮಲ್ಲಿ ಒಂದು ಪರಿಹಾರ ಅಂತ ಆದಮೇಲೆ ಅದು ಅವರು ಸಿಂಪಲ್ ಪರಿಹಾರಗಳೇ ಮಾಡ್ಕೊಂಡಿದ್ದಾರೆ. ಮೈನ್ ಮೈನ್ ಇನ್ನೂ ಹಾಗೆ ಬ್ಯಾಲೆನ್ಸ್ ಇದೆ, ಆವಾಗಲೂ ಕೂಡ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ತೊಂದರೆಯಲ್ಲಿರೋರು ಎರಡನೇ ಆಪ್ಷನ್ ಏನಾದರೂ ಇರುತ್ತೆ, ಪರಿಹಾರಗಳು ಇರ್ತವೆ ಪ್ರತಿಯೊಂದಕ್ಕೂ, ಏನು ಒಂದು ಸಮಸ್ಯೆಗೂ ಅಂತ ಒಂದು ಪರಿಹಾರ. ಸೊ ಅವುಗಳನ್ನ ದುಡುಕಿ ಏನೋ ಬೇರೆ ಮಾಡೋದಲ್ಲ, ಸಮಾಧಾನವಾಗಿ ದಾರಿ ಹುಡ್ಕೊಂಡ್ರೆ ದಾರಿಗಳು ಸಿಗ್ತವೆ. ಹಾಗಾಗಿ ಈ ವಿಡಿಯೋಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಕಷ್ಟಗಳಲ್ಲಿರೋರಿಗೆ ಇದು ಸಹಾಯ ಆಗಬೇಕು ಅಂತ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.